ಸ್ನೇಹಿತರೆ ನಮಸ್ಕಾರ. ಆರೋಗ್ಯ ಸಲಹೆಗಳು ಎಪಿಸೋಡ್ ಒಂದರಲ್ಲಿ ಹಲವು ಆರೋಗ್ಯ ಸಲಹೆಗಳನ್ನು ನೋಡೋಣ ಬನ್ನಿ. ಆರೋಗ್ಯವೇ ಭಾಗ್ಯ ಎಂಬ ಮಾತು ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದದ್ದು. ನಾವು ಹುಟ್ಟುವಾಗ ದೇವರು ನಮಗೆ ಆರೋಗ್ಯಕರವಾದ ಕಣ್ಣು, ಮೂಗು, ಕಿವಿ ಹೀಗೆ ಎಲ್ಲ ಅಂಗಗಳನ್ನು ಸುಂದರವಾಗಿ ಆರೋಗ್ಯಕರವಾಗಿ ನೀಡಿದ್ದಾನೆ. ಆರೋಗ್ಯವು ದೇವರು ನಮಗೆ ನೀಡಿರುವ ಅತ್ಯಂತ ದೊಡ್ಡ ಕೊಡುಗೆ. ದೇವರು ನಮಗೆ ಕೊಟ್ಟ ಈ ದೇಹವನ್ನು ಜೋಪಾನವಾಗಿ ಆರೋಗ್ಯಕರವಾಗಿ ಇಟ್ಟುಕೊಳ್ಳುವುದು ನಮ್ಮೆಲ್ಲರ ಮುಖ್ಯ ಕರ್ತವ್ಯ. ಎಷ್ಟೇ ಕೆಲಸ ಕಾರ್ಯವಿರಲಿ ಆರೋಗ್ಯದ ಕಡೆ ಗಮನಹರಿಸುವುದು ಮುಖ್ಯ. ಆರೋಗ್ಯವು ಸಂತೋಷದ ಜೀವನಕ್ಕೆ ಅತ್ಯಗತ್ಯವಾದ ಅವಶ್ಯಕತೆಯಾಗಿದೆ. ಆರೋಗ್ಯವು ನಮ್ಮ ನಿಜವಾದ ಸಂಪತ್ತು. ಹಾಗಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಕೆಲವು ಮೂಲ ಅಂಶಗಳು ಅಗತ್ಯ. ಅವುಗಳೆಂದರೆ: ಒಂದು, ಸಮತೋಲಿತ ಆಹಾರ ಸೇವಿಸಿ. ನಾವು ತಿನ್ನುವ ಆಹಾರವು ನಮ್ಮ ಆರೋಗ್ಯವನ್ನು ನಿರ್ಧರಿಸುತ್ತದೆ. ಸರಿಯಾದ ಪ್ರಮಾಣದಲ್ಲಿ ಪೌಷ್ಟಿಕಾಂಶಗಳು, ಧಾನ್ಯಗಳು, ಹಣ್ಣುಗಳು, ತರಕಾರಿಗಳು, ಹಾಲು ಮತ್ತು ಮೊಟ್ಟೆಗಳನ್ನು ಸೇವಿಸಬೇಕು. ಜಂಕ್ ಫುಡ್ ಮತ್ತು ಹೆಚ್ಚು ಎಣ್ಣೆ, ಸಕ್ಕರೆ ಹೊಂದಿರುವ ಆಹಾರಗಳನ್ನು ತಪ್ಪಿಸಬೇಕು. ಎರಡು, ದೈಹಿಕ ವ್ಯಾಯಾಮ ಅಗತ್ಯ. ದಿನಕ್ಕೆ ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ವ್ಯಾಯಾಮ ಮಾಡುವುದು ಅಗತ್ಯ. ಇದು ನಮ್ಮ ದೇಹವನ್ನು ಚುರುಕಾಗಿ ಮತ್ತು ಆರೋಗ್ಯಕರವಾಗಿ ಇಡುತ್ತದೆ. ಮೂರು, ಸ್ವಚ್ಛತೆ. ದೇಹ, ಬಟ್ಟೆ, ಮನೆ ಮತ್ತು ಪರಿಸರವನ್ನು ಸ್ವಚ್ಛವಾಗಿಡುವುದು ಅತ್ಯಂತ ಮುಖ್ಯ. ಇದು ರೋಗಗಳನ್ನು ತಡೆಗಟ್ಟುತ್ತದೆ. ನಾಲ್ಕು, ಸಾಕಷ್ಟು ನಿದ್ರೆ ಮಾಡಿ. ದಿನಕ್ಕೆ ಕನಿಷ್ಠ ಆರರಿಂದ ಏಳು ಗಂಟೆಗಳ ನಿದ್ರೆ ಅಗತ್ಯ. ಇದು ದೇಹ ಮತ್ತು ಮನಸ್ಸನ್ನು ತಾಜಾ ಮಾಡುತ್ತದೆ. ಐದು, ಮಾನಸಿಕ ಆರೋಗ್ಯ. ಸಕಾರಾತ್ಮಕ ಚಿಂತನೆ, ಧ್ಯಾನ ಮತ್ತು ಸಾಮಾಜಿಕ ಸಂಬಂಧಗಳು ಮಾನಸಿಕ ಆರೋಗ್ಯಕ್ಕೆ ಸಹಾಯ ಮಾಡುತ್ತವೆ. ಆರು, ದಿನಚರಿಯನ್ನು ನಿಯಂತ್ರಿಸಿ. ದಿನವನ್ನು ಸರಿಯಾಗಿ ನಿರ್ವಹಿಸಿ. ಕೆಲಸ, ವ್ಯಾಯಾಮ, ನಿದ್ರೆ ಮತ್ತು ವಿಶ್ರಾಂತಿಗೆ ಸಮಯವನ್ನು ಕೊಡಿ. ಏಳು, ಮಕ್ಕಳ ಆರೋಗ್ಯ ನೋಡಿಕೊಳ್ಳಿ. ಮಕ್ಕಳ ಆರೋಗ್ಯವು ಅತ್ಯಂತ ಮುಖ್ಯ. ಚಿಕ್ಕ ವಯಸ್ಸಿನಿಂದಲೇ ಆರೋಗ್ಯಕರ ಆಹಾರ, ವ್ಯಾಯಾಮ ಮತ್ತು ಸ್ವಚ್ಛತೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವುದು ಅಗತ್ಯ. ಇಂದು ಮಕ್ಕಳು ಜಂಕ್ ಫುಡ್, ಮೊಬೈಲ್, ಟಿವಿ ಮತ್ತು ಕಂಪ್ಯೂಟರ್ಗಳಿಗೆ ಹೆಚ್ಚು ಸಮಯ ಕಳೆಯುತ್ತಾರೆ. ಇದು ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಹಾನಿಕಾರಕ. ಪೋಷಕರು ತಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನು ರೂಢಿಸಿಕೊಳ್ಳುವಂತೆ ಮಾಡಬೇಕು. ಎಂಟು, ಆರೋಗ್ಯ ಮತ್ತು ಪರಿಸರ. ಪರಿಸರವು ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತದೆ. ಸ್ವಚ್ಛವಾದ ಪರಿಸರ, ಶುದ್ಧ ಗಾಳಿ ಮತ್ತು ನೀರು ನಮ್ಮ ಆರೋಗ್ಯವನ್ನು ಕಾಪಾಡುತ್ತದೆ. ಪರಿಸರ ಮಾಲಿನ್ಯವು ಅನೇಕ ರೋಗಗಳಿಗೆ ಕಾರಣವಾಗುತ್ತದೆ. ಆದ್ದರಿಂದ ಪರಿಸರವನ್ನು ಸ್ವಚ್ಛವಾಗಿಡುವುದು ಅತ್ಯಂತ ಮುಖ್ಯ. ಒಂಬತ್ತು, ಗಿಡಗಳನ್ನು ನೆಡುವ ಮೂಲಕ ಮಣ್ಣನ್ನು ಮುಟ್ಟುವುದು, ಬರಿಗಾಲಿನಲ್ಲಿ ವಾಕಿಂಗ್ ಮಾಡುವುದು, ಈ ರೀತಿಯ ಚಟುವಟಿಕೆಗಳ ಮೂಲಕ ಭೂಮಿಯ ಜೊತೆ ನೇರ ಸಂಬಂಧ ಹೊಂದುವುದರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತದೆ. ಹತ್ತು, ನಿಮ್ಮ ದಿನನಿತ್ಯದ ಆಹಾರ ಕ್ರಮದಲ್ಲಿ ನಲವತ್ತರಿಂದ ಐವತ್ತು ಪ್ರತಿಶತ ತಾಜಾ ಹಾಗೂ ಹಸಿಯಾದ ಹಣ್ಣುಗಳು, ತರಕಾರಿ, ಡ್ರೈಫ್ರೂಟ್ಗಳ ಸೇವನೆಗೆ ಆದ್ಯತೆ ನೀಡಬೇಕು. ಇವುಗಳು ಬೇಗನೆ ಜೀರ್ಣವಾಗುವ ಸಾಮರ್ಥ್ಯ ಹೊಂದಿರುವುದರಿಂದ ನಾವು ತಿಂದ ಆಹಾರ ಕರಗಿಸಲು ಸಹಾಯ ಮಾಡುತ್ತದೆ. ಹನ್ನೊಂದು, ನಮ್ಮ ದೇಹವು ಎಪ್ಪತ್ತೆರಡು ಪ್ರತಿಶತ ನೀರಿನಿಂದಲೇ ತುಂಬಿದೆ. ನೀರು ಕುಡಿಯುವ ಮುನ್ನ ಕೆಲಕಾಲ ನೀರಿಗೆ ವಿಶ್ರಾಂತಿ ನೀಡಬೇಕು.
ನೀರು ಸಾಕಷ್ಟು ಪೈಪ್ಸ್ಗಳ ಮೂಲಕ ಹರಿದು ಬಂದಾಗ ನೀರನ್ನು ಕೆಲಕಾಲ ಹಾಗೆಯೇ ಬಿಟ್ಟು ಬಳಿಕ ಕುಡಿದರೆ ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಹನ್ನೆರಡು ಪ್ರತಿರಾತ್ರಿ ಮಲಗುವ ಮುನ್ನ ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು. ಇದು ಕೇವಲ ನಮ್ಮ ದೇಹದಲ್ಲಿ ಕುಳಿತ ಕಲ್ಮಶಗಳನ್ನು ತೊಳೆಯುವುದಕ್ಕೆ ಮಾತ್ರ ಸಹಾಯ ಮಾಡುವುದಿಲ್ಲ. ಬದಲಾಗಿ ಇಡೀ ದಿನದ ಒತ್ತಡದಾಯಕ ಜೀವನದಿಂದ ಮಾನಸಿಕವಾಗಿ ಉಂಟಾದ ಆತಂಕ ಹಾಗೂ ಒತ್ತಡಗಳನ್ನು ದೂರ ಮಾಡುತ್ತದೆ. ಸ್ನಾನದ ಬಳಿಕ ನಿಮಗೆ ನಿರಾಳತೆಯ ಭಾವ ಉಂಟಾಗುತ್ತದೆ. ಇದರಿಂದ ನಿಮಗೆ ಗುಣಮಟ್ಟದ ನಿದ್ರೆಯನ್ನು ಹೊಂದಲು ಸಾಧ್ಯವಿದೆ. ಹದಿಮೂರು ಧ್ಯಾನ ಎನ್ನುವುದು ಕೇವಲ ನಿಮ್ಮ ಮಾನಸಿಕ ಆರೋಗ್ಯವನ್ನು ಸುಧಾರಿಸುವ ಜೊತೆಯಲ್ಲಿ ನಿಮ್ಮ ದೇಹದಲ್ಲಿ ಶಕ್ತಿಯ ಪ್ರವಾಹವನ್ನು ಕೂಡ ಹೆಚ್ಚಿಸುತ್ತದೆ. ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಕಾಪಾಡುವಲ್ಲಿ ಧ್ಯಾನದ ಮಹತ್ವ ಬಹಳವಿದೆ. ಕೆಲವೇ ಕೆಲವು ನಿಮಿಷಗಳ ಕಾಲ ಮಾಡುವ ಧ್ಯಾನಾಭ್ಯಾಸ ಕೂಡ ನಮ್ಮ ದೇಹಕ್ಕೆ ನಾವು ಊಹಿಸಲು ಸಾಧ್ಯವಿಲ್ಲದಂಥ ಮಟ್ಟಿನ ಲಾಭವನ್ನು ತಂದುಕೊಡುತ್ತದೆ. ಹದಿನಾಲ್ಕು ಮೌನವನ್ನು ಆನಂದಿಸಿ. ದಿನನಿತ್ಯದ ಜಂಜಾಟಗಳಲ್ಲೇ ನಿರತರಾಗುವ ನಾವು ದಿನದಲ್ಲಿ ಕೆಲವು ನಿಮಿಷಗಳ ಕಾಲವಾದರೂ ಮೌನಕ್ಕೆ ಶರಣಾಗಬೇಕು. ಇದು ನಮ್ಮ ಮನಸ್ಸಿನಲ್ಲಿ ಕುಳಿತ ಸಾಕಷ್ಟು ನಕಾರಾತ್ಮಕ ಆಲೋಚನೆಗಳನ್ನು ದೂರ ಮಾಡುತ್ತದೆ. ನಿಮ್ಮ ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳಲು, ಮಾನಸಿಕ ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು, ಆಲೋಚನಾ ಶಕ್ತಿ ಸುಧಾರಣೆ ಎಲ್ಲದಕ್ಕೂ ಮೌನ ಸಹಾಯ ಮಾಡುತ್ತದೆ. ಹದಿನೈದು ಈಗೀಗ ಡೈನಿಂಗ್ ಟೇಬಲ್ಗಳ ಮೇಲೆ ಕುಳಿತು ತಿನ್ನುವ ಪಾಶ್ಚಾತ್ಯ ಸಂಸ್ಕೃತಿ ಎಲ್ಲರ ಮನೆಯಲ್ಲಿಯೂ ಬಂದುಬಿಟ್ಟಿದೆ. ಆದರೆ ಪ್ರಾಚೀನ ಕಾಲದ ನೆಲಕ್ಕೆ ಚಕ್ಕಳಬಕ್ಕಳ ಮಾದರಿಯಲ್ಲಿ ಕುಳಿತು ತಿನ್ನುವ ಪದ್ಧತಿಯೇ ಎಲ್ಲದಕ್ಕಿಂತ ಒಳ್ಳೆಯದು. ಹದಿನಾರು ನೀವು ಏನನ್ನು ಸೇವಿಸುತ್ತಿದ್ದೀರಿ ಎಂಬುದರ ಮೇಲೆ ಗಮನ ಇರಲಿ. ಹಸಿವಾಯಿತು ಅಥವಾ ಆಸೆಯಾಯಿತು ಎಂದು ಕಂಡ ಕಂಡ ಆಹಾರ ಪದಾರ್ಥಗಳನ್ನೆಲ್ಲ ಸೇವಿಸುವ ಮುನ್ನ ನೀವು ಏನನ್ನು ತಿನ್ನುತ್ತಿದ್ದೀರಿ ಎಂಬುದು ನಿಮ್ಮ ತಲೆಯಲ್ಲಿ ಇರಬೇಕು. ಆದಷ್ಟು ನೈಸರ್ಗಿಕವಾದ ಹಾಗೂ ಆರೋಗ್ಯಕರವಾದ ಆಹಾರ ಪದಾರ್ಥಗಳೇ ನಿಮ್ಮ ಆಯ್ಕೆಯಾಗಿ ಇರಬೇಕು. ಹದಿನೇಳು ನೀವು ತಿನ್ನುವ ಆಹಾರ ಪದಾರ್ಥಗಳ ಬಗ್ಗೆ ಧನ್ಯತಾ ಭಾವ ಇರಲಿ. ನೀವು ತಿನ್ನುವ ಆಹಾರದ ಬಗ್ಗೆ ನೀವು ಧನ್ಯತಾ ಭಾವ ಹೊಂದಿರಬೇಕು. ಇದು ನಿಮ್ಮ ಹಾಗೂ ನೀವು ಸೇವನೆ ಮಾಡುವ ಆಹಾರದ ಮೇಲಿನ ಸಂಬಂಧವನ್ನು ಇನ್ನಷ್ಟು ಬಲಗೊಳಿಸುತ್ತದೆ. ಇದರಿಂದ ನೀವು ಸೇವಿಸುವ ಆಹಾರದಿಂದ ನೀವು ಹೆಚ್ಚು ಆರೋಗ್ಯ ಲಾಭವನ್ನು ಹೊಂದಲು ಸಾಧ್ಯವಿದೆ. ಹದಿನೆಂಟು ಖಾಲಿ ಹೊಟ್ಟೆಯಲ್ಲಿ ಇರುವುದು ಎಂದರೆ ಹಸಿವಿನಿಂದ ಇರುವುದು ಎಂದರ್ಥವಲ್ಲ. ನೀವು ಸೇವಿಸಿದ ಆಹಾರ ಜೀರ್ಣವಾಗುವವರೆಗೂ ಮತ್ತೊಂದು ಆಹಾರ ಸೇವನೆ ಮಾಡದೆ ವಿಶ್ರಾಂತಿ ನೀಡುವುದನ್ನು ಖಾಲಿ ಹೊಟ್ಟೆಯಲ್ಲಿ ಇರುವುದು ಎಂದು ಕರೆಯಬಹುದು. ಪ್ರತಿ ಆಹಾರದ ಮಧ್ಯೆ ಎಂಟು ಗಂಟೆಗಳ ಅಂತರ ಹಾಗೂ ರಾತ್ರಿ ಮಲಗುವ ಸಮಯದಲ್ಲಿ ಆದಷ್ಟು ಹೊಟ್ಟೆಯನ್ನು ಖಾಲಿ ಇಡಬೇಕು ಎಂದು ಸದ್ಗುರುಗಳು ಸಲಹೆ ನೀಡಿದ್ದಾರೆ. ಹತ್ತೊಂಬತ್ತು ನಿಶಕ್ತಿ ಅಥವಾ ನಿತ್ರಾಣದಿಂದ ಬಳಲುವ ವ್ಯಕ್ತಿಗೆ ಆಗಾಗ ಶುದ್ಧ ನೀರಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಮಿಶ್ರ ಮಾಡಿದ ದ್ರವ ಆಹಾರವನ್ನು ಆಗಾಗ ಕೊಡುತ್ತಿದ್ದರೆ ನಿತ್ರಾಣ ಕಮ್ಮಿಯಾಗುತ್ತದೆ. ಶರೀರದಲ್ಲಿ ನೀರಿನ ಅಂಶ ಕಡಿಮೆಯಾಗುವುದಿಲ್ಲ. ಇಪ್ಪತ್ತು ಮನೆಯಲ್ಲೇ ಮಾಡಿದ ಆಹಾರ ಸೇವನೆಗೆ ಆದ್ಯತೆ ಹೆಚ್ಚು ನೀಡಿ. ಮನೆಯಲ್ಲಿ ಶುಚಿಗೆ ರುಚಿಗೆ ಪ್ರಾಮುಖ್ಯತೆ ನೀಡುವುದರಿಂದ ಉತ್ತಮ ಆರೋಗ್ಯಕ್ಕೆ ಇದು ಸಹಕಾರಿ. ಇಪ್ಪತ್ತೊಂದು ಬೊಜ್ಜು ನಿವಾರಣೆಗಾಗಿ ಕುಚ್ಚಲಕ್ಕಿ ಗಂಜಿ ವಾರಕ್ಕೆ ಎರಡು ಬಾರಿ ಸೇವಿಸುವುದು. ಇಪ್ಪತ್ತೆರಡು ವಾರಕ್ಕೊಮ್ಮೆ ಎಣ್ಣೆ ಸ್ನಾನ, ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆಯಿಂದ ಲಘವಾಗಿ ಮಸಾಜ್ ಮಾಡಿ ಹಿತವಾದ ಬಿಸಿನೀರಿನ ಸ್ನಾನ ಚರ್ಮ ಕಾಂತಿಯುತವಾಗಿ ಮೃದುತ್ವವನ್ನು ಕಾಪಾಡಿಕೊಂಡು ಬರಲು ಸಹಕಾರಿ. ಚರ್ಮ ಬಿರುಸಾಗುವಿಕೆಯನ್ನು ತಡೆಯುತ್ತದೆ. ಇಪ್ಪತ್ಮೂರು ಅತ್ಯಂತ ಹೆಚ್ಚು ನೀರು ಸೇವಿಸುವುದು.
ದಿನಕ್ಕೆ ಏಳರಿಂದ ಹತ್ತು ಲೋಟದಷ್ಟು ನೀರು ಕುಡಿಯಬೇಕು. ಶರೀರದಲ್ಲಿ ನಡೆಯುವ ಎಲ್ಲಾ ಕ್ರಿಯೆಗಳಿಗೂ ನೀರು ಬೇಕು. ಇದರಿಂದ ಜೀರ್ಣಕ್ರಿಯೆ, ಕಲ್ಮಶ ವಿಸರ್ಜನೆಗೆ ಸಹಾಯವಾಗುತ್ತದೆ. ಇಪ್ಪತ್ನಾಲ್ಕು ಅತಿಯಾಗಿ ಮೂಗಲ್ಲಿ ಸಿಂಬಳ ನೆಗಡಿ ಸೋರುತ್ತಿದ್ದರೆ ಒಂದು ಬಟ್ಟಲು ಸಿಹಿ ಮೊಸರಿಗೆ ಬೆಲ್ಲ ಸೇರಿಸಿ ನಾಲ್ಕರಿಂದ ಐದು ದಿವಸಗಳ ಕಾಲ ತಿಂದರೆ ಸಾಕು, ನೆಗಡಿ ಕಮ್ಮಿ ಆಗುತ್ತದೆ. ಇಪ್ಪತ್ತೈದು ತಲೆ ಸುತ್ತು, ವಾಕರಿಗೆ, ಪ್ರಯಾಣದ ಆಯಾಸ ಇದ್ದಾಗ ಒಂದು ಲೋಟ ನೀರಿಗೆ ನಿಂಬೆಹಣ್ಣಿನ ರಸ ಮತ್ತು ಉಪ್ಪು ಹಾಕಿ ಕುಡಿಯಿರಿ. ಇಪ್ಪತ್ತಾರು ಗಂಟಲು ಕೆರೆತ, ಕೆಮ್ಮು, ಧ್ವನಿ ಬಾರದೇ ಇದ್ದಾಗ ಒಂದೆರಡು ಲವಂಗ, ಶುಂಠಿ ಚೂರು, ಎರಡು ಕಾಳು ಮೆಣಸು, ಎರಡು ಕಲ್ಲು ಉಪ್ಪು ಬಾಯಿಗೆ ಹಾಕಿ ನಿಧಾನವಾಗಿ ಜಗಿದು ಚಪ್ಪರಿಸುತ್ತಾ ಇದ್ದರೆ ಗಂಟಲು ಕಿರಿಕಿರಿ ಶಮನವಾಗುತ್ತದೆ. ಇಪ್ಪತ್ತೇಳು ಹೊಟ್ಟೆ ಉಬ್ಬರ, ತಲೆ ಸುತ್ತುವಿಕೆಗೆ ಒಣದ್ರಾಕ್ಷಿಯನ್ನು ರಾತ್ರಿ ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಸ್ವಲ್ಪ ಕಲ್ಲು ಸಕ್ಕರೆ ಹಾಕಿ ಕಿವುಚಿ ಕುಡಿಯಬೇಕು. ಇದರಿಂದ ರಕ್ತವು ಶುದ್ಧಿಯಾಗುತ್ತದೆ, ಹೊಟ್ಟೆ ಉಬ್ಬರ ಕಡಿಮೆಯಾಗುತ್ತದೆ, ಮಲ ವಿಸರ್ಜನೆಗೂ ಸಹಾಯಕಾರಿ. ಇಪ್ಪತ್ತೆಂಟು ಉಬ್ಬಸ ಅಸ್ತಮದಿಂದ ಬಳಲುವವರು ದಿನಾ ಹಾಲಿನ ಜೊತೆಗೆ ಐದರಿಂದ ಆರು ಬೆಳ್ಳುಳ್ಳಿ ತೊಳೆ ಬೇಯಿಸಿ ಊಟದ ನಂತರ ತಿನ್ನಬೇಕು. ಇದರಿಂದ ಉಬ್ಬಸ ನಿಧಾನವಾಗಿ ಕಡಿಮೆಯಾಗುವುದು. ಇಪ್ಪತ್ತೊಂಬತ್ತು ಊಟದ ನಂತರ ಒಂದು ಕಾಳು ಏಲಕ್ಕಿ ಬಾಯಿಗೆ ಹಾಕುವುದರಿಂದ ಬಾಯಿ ಸುವಾಸನೆಯಿಂದ ಕೂಡಿದ್ದು ತಿಂದ ಆಹಾರ ಬೇಗನೆ ಜೀರ್ಣವಾಗುವುದು. ಮೂವತ್ತು ಡಯಾಬಿಟಿಸ್ಗಾಗಿ ಮೆಂತ್ಯ ಪುಡಿಯನ್ನು ಮುದ್ದೆ ಮಾಡಿ ತಿನ್ನುವುದು, ಮೆಂತ್ಯ ಕಷಾಯ ಕುಡಿಯುವುದು, ಜೊತೆಗೆ ಹಾಗಲಕಾಯಿ ಊಟದಲ್ಲಿ ಬಳಸುವುದು. ಜೊತೆಗೆ ಮೂರು ತಿಂಗಳ ಕಾಲ ಕರಿಬೇವಿನ ಎಲೆ ಅಥವಾ ಬಿಲ್ವಪತ್ರೆ ಎಲೆ ಅಥವಾ ಬಿಳಿ ನಿತ್ಯ ಪುಷ್ಪದ ಎಲೆಗಳನ್ನು ಎಂಟರಿಂದ ಹತ್ತು ಎಲೆ ತಿನ್ನುತ್ತಾ ಬಂದರೆ ಸಕ್ಕರೆ ಕಾಯಿಲೆ ಸಹಜ ಸ್ಥಿತಿಗೆ ಬರುತ್ತದೆ. ಮೂವತ್ತೊಂದು ಮೂವತ್ತೊಂದು ಪ್ರತಿದಿನ ಅಡುಗೆಯಲ್ಲಿ ಇಂಗು ಬಳಸಿ. ಜೊತೆಗೆ ನೀರು ಬೆರೆಸಿದ ತೆಳು ಹಾಲು ಅಂದರೆ ಒಂದು ಲೋಟ ಬಿಸಿನೀರಿಗೆ ಕಾಲು ಲೋಟ ಹಾಲು ಸೇರಿಸಿ ಹಾಲನೀರು ಬೆಳಿಗ್ಗೆ ಸಾಯಂಕಾಲ ಕುಡಿಯುವುದು. ಇದರಿಂದ ಗ್ಯಾಸ್ ಟ್ರಬಲ್, ಅಸಿಡಿಟಿ ಸಮಸ್ಯೆ ಬರುವುದಿಲ್ಲ. ಮೂವತ್ತೆರಡು ಆರೋಗ್ಯಕ್ಕೆ ಸುಖನಿದ್ರೆ ಬಹು ಮುಖ್ಯ. ಇದಕ್ಕಾಗಿ ಒಳ್ಳೆಯ ಪುಸ್ತಕ ಓದುವುದು, ಒಳ್ಳೆಯ ಸಂಗೀತ ಕೇಳುವುದರಿಂದ ಅಥವಾ ಗಸಗಸೆ ಪಾಯಸ ಕುಡಿಯುವುದರಿಂದ, ಮಲಗುವ ಮುನ್ನ ಕಣ್ಣರೆಪ್ಪೆ ಮೇಲೆ ಕೊಬ್ಬರಿ ಎಣ್ಣೆ ಸವರುವುದರಿಂದ ಸುಖನಿದ್ರೆ ಬರುತ್ತದೆ. ಮೂವತ್ಮೂರು ಬೆಳಗ್ಗೆ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಬಾಯಿಗೆ ಜೇನುತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಯಾವುದಾದರೂ ಒಂದನ್ನು ಒಂದು ಚಮಚದಷ್ಟು ಹಾಕಿ ನಾಲ್ಕರಿಂದ ಐದು ನಿಮಿಷಗಳವರೆಗೆ ಬಾಯಿಯಲ್ಲಿಟ್ಟು ಮುಕ್ಕಳಿಸುತ್ತಾ ಇರುವುದು. ಹಾಗೆ ಜೊಲ್ಲು ಜಾಸ್ತಿಯಾಗಿ ಬಾಯಿಯಲ್ಲಿ ಹಿಡಿಸುತ್ತಿಲ್ಲವೆಂದಾಗ ಉಗಿದು ಬೆಚ್ಚಗಿನ ನೀರಿನಲ್ಲಿ ಬಾಯಿ ತೊಳೆದು ಹಲ್ಲು ಉಜ್ಜಿರಿ. ಇದರಿಂದ ಬಾಯಿಯಿಂದ ಬರುವ ದುರ್ಗಂಧ, ಅಲರ್ಜಿ ಸಮಸ್ಯೆ ದೂರವಾಗುವುದು. ಒಸಡು ಹಾಗೂ ಹಲ್ಲುಗಳು ಗಟ್ಟಿಯಾಗುತ್ತದೆ. ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಬೆಳಿಗ್ಗೆ ಆಯಿಲ್ ಪುಲ್ಲಿಂಗ ಮಾಡುತ್ತಾ ನಿಮ್ಮ ದೈನಂದಿನ ಮನೆ ಕೆಲಸ ಮಾಡಿಕೊಳ್ಳುತ್ತಿರಬಹುದು. ಇದಾದ ನಂತರ ಹೊಟ್ಟೆ ತುಂಬಾ ಬಿಸಿನೀರು ಕುಡಿಯಿರಿ. ಮೂವತ್ನಾಲ್ಕು ಬಿಪಿ ಮತ್ತು ಸಕ್ಕರೆ ಕಾಯಿಲೆ ಇದೆಯಾ ಎಂದು ಈ ಎರಡನ್ನೂ ಆಗಾಗ ಪರೀಕ್ಷಿಸಿಕೊಳ್ಳಿ. ಮೂವತ್ತೈದು ಈ ನಾಲ್ಕನ್ನು ಸಾಧ್ಯವಾದಷ್ಟು ಕಡಿಮೆ ಬಳಸಿ. ಉಪ್ಪು, ಸಕ್ಕರೆ, ಡೈರಿ ಉತ್ಪನ್ನ, ಪಿಷ್ಟ ಪದಾರ್ಥಗಳು. ಮೂವತ್ತಾರು ಈ ನಾಲ್ಕನ್ನು ಹೆಚ್ಚು ಬಳಸಿ. ಹಸಿರು ಸೊಪ್ಪು, ತರಕಾರಿ, ಹಣ್ಣುಗಳು, ಬೀಜಗಳು. ಮೂವತ್ತೇಳು ಈ ಮೂರನ್ನು ಮರೆತು ಬಿಡಿ. ನಿಮ್ಮ ವಯಸ್ಸು, ನಿಮ್ಮ ಹಿಂದಿನದು ಅಂದರೆ ಕಳೆದು ಹೋದ ದಿನಗಳು, ದ್ವೇಷ, ಮೂವತ್ತೆಂಟು ಈ ಮೂರನ್ನು ಹೊಂದಲು ಪ್ರಯತ್ನಿಸಿ: ನೈಜ ಮಿತ್ರರು, ಪ್ರೀತಿಸುವ ಕುಟುಂಬ, ಧನಾತ್ಮಕ ಚಿಂತನೆ. ಮೂವತ್ತೊಂಬತ್ತು ಆರೋಗ್ಯವಂತರಾಗಿರಲು ಈ ಕೆಳಗಿನವುಗಳನ್ನು ಮಾಡಿ. ನಿಯಮಿತ ಉಪವಾಸ, ನಗು, ವ್ಯಾಯಾಮ, ತೂಕವನ್ನು ಕಡಿಮೆ ಮಾಡಿಕೊಳ್ಳಿ. ನಲವತ್ತು ಈ ನಾಲ್ಕು ವಿಷಯಗಳಿಗೆ ಕಾಯಬೇಡಿ. ನಿದ್ದೆ ಮಾಡಲು ನಿದ್ದೆ ಬರುವವರೆಗೆ ಕಾಯಬೇಡಿ. ವಿಶ್ರಾಂತಿ ತೆಗೆದುಕೊಳ್ಳಲು ಸುಸ್ತಾಗುವವರೆಗೆ ಕಾಯಬೇಡಿ. ಸ್ನೇಹಿತನನ್ನು ಭೇಟಿಯಾಗಲು ಅವನು ಕಾಯಿಲೆ ಬೀಳುವವರೆಗೂ ಕಾಯಬೇಡಿ. ದೇವರನನ್ನು ಪ್ರಾರ್ಥಿಸಲು ಕಷ್ಟ ಬರುವವರೆಗೆ ಕಾಯಬೇಡಿ. ನಲವತ್ತೊಂದು ಮೆದುಳಿನ ಕಾರ್ಯವನ್ನು ಹೆಚ್ಚಿಸಲು ಹೂಕೋಸು, ಎಲೆಕೋಸು ಜಾತಿಗೆ ಸೇರಿದ ಬ್ರೊಕೋಲಿ ಅಥವಾ ಕೋಸುಗಡ್ಡೆ ತರಕಾರಿಯಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಹಾಗೂ ವಿಟಮಿನ್ ಇ ಹಾಗೂ ಅನೇಕ ಬಗೆಯ ಆರೋಗ್ಯಕ್ಕೆ ಉಪಯುಕ್ತವಾದ ಆಂಟಿ ಆಕ್ಸಿಡೆಂಟ್ ಅಂಶಗಳ ಪ್ರಮಾಣವು ಈ ತರಕಾರಿಯಲ್ಲಿ ಹೇರಳವಾಗಿ ಕಂಡುಬರುತ್ತದೆ. ಇವೆಲ್ಲವೂ ಕೂಡ ಮೆದುಳಿನ ಅರಿವಿನ ಸಾಮರ್ಥ್ಯವನ್ನು ಹೆಚ್ಚು ಮಾಡುವುದು ಮಾತ್ರವಲ್ಲದೆ ಹಾನಿಗೊಳಗಾದ ಮೆದುಳಿನ ಜೀವಕೋಶಗಳು ಮತ್ತೆ ಸಹಜ ಸ್ಥಿತಿಗೆ ಮರಳುತ್ತವೆ ಹಾಗೂ ಮೆದುಳಿನ ಜೀವಕೋಶಗಳು ಅಭಿವೃದ್ಧಿ ಕಾಣುತ್ತವೆ ಎಂದು ಆರೋಗ್ಯ ತಜ್ಞರು ಸಲಹೆ ನೀಡುತ್ತಾರೆ. ನಲವತ್ತೆರಡು ದಿನಕ್ಕೊಂದು ಬೇಯಿಸಿದ ಮೊಟ್ಟೆ ಸೇವಿಸಿ. ಮೊಟ್ಟೆಯ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಇದರಲ್ಲಿ ಕಂಡುಬರುವ ಪ್ರೋಟೀನ್, ಕ್ಯಾಲ್ಸಿಯಂ ಹಾಗೂ ವಿವಿಧ ಬಗೆಯ ವಿಟಮಿನ್ಸ್ ಅಂಶಗಳು ಹಾಗೂ ಪೌಷ್ಟಿಕ ಸತ್ವಗಳು ಆರೋಗ್ಯವನ್ನು ಅತ್ಯುತ್ತಮವಾಗಿ ಕಾಪಾಡುವಲ್ಲಿ ಯಶಸ್ವಿಯಾಗಿವೆ. ಪ್ರಮುಖವಾಗಿ ಮೊಟ್ಟೆಯಲ್ಲಿ ಪ್ರೋಟೀನ್ ಅಂಶ ಯಥೇಚ್ಛವಾಗಿ ಕಂಡುಬರುವುದರಿಂದ ಮೆದುಳಿನ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಲವತ್ಮೂರು ಹಸಿರೆಲೆ ತರಕಾರಿಗಳನ್ನು ಆಹಾರ ಕ್ರಮದಲ್ಲಿ ಸೇರಿಸಿ. ವೈದ್ಯರು ಹೇಳುವ ಹಾಗೆ ನಮ್ಮ ದೈನಂದಿನ ಆಹಾರ ಪದ್ಧತಿಯಲ್ಲಿ ಹಸಿರೇ ಸೊಪ್ಪು ತರಕಾರಿಗಳನ್ನು ಸೇರಿಸಿಕೊಳ್ಳುವುದರಿಂದ ಆರೋಗ್ಯಕ್ಕೆ ಬೇಕಾಗುವ ಅನಿವಾರ್ಯ ಪೌಷ್ಟಿಕ ಸತ್ವಗಳು ಸಿಗಲಿದೆ. ನಲವತ್ನಾಲ್ಕು ಪ್ರಮುಖವಾಗಿ ಹಸಿಯಾಗಿ ತಿನ್ನಬಹುದಾದ ಸೊಪ್ಪು ಹಾಗೂ ತರಕಾರಿಗಳನ್ನು ಪ್ರತಿದಿನ ಸಲಾಡ್ ರೀತಿಯಲ್ಲಿ ಮಾಡಿಕೊಂಡು ಸೇವನೆ ಮಾಡುವುದರಿಂದ ಆರೋಗ್ಯ ವೃದ್ಧಿಯಾಗುವುದು ಮಾತ್ರವಲ್ಲದೆ ವಿಶೇಷವಾಗಿ ಮೆದುಳಿನ ಆರೋಗ್ಯಕ್ಕೂ ಅಗತ್ಯವಾಗಿವೆ. ನಲವತ್ತೈದು ನೀರಿನಲ್ಲಿ ನೆನೆಹಾಕಿದ ಬಾದಾಮಿ ಬೀಜಗಳನ್ನು ಸೇವಿಸಿ. ಪ್ರತಿದಿನ ಮೂರು ನಾಲ್ಕು ಬಾದಾಮಿ ಬೀಜಗಳನ್ನು ನೀರಿನಲ್ಲಿ ನೆನೆಹಾಕಿ ತಿನ್ನುವುದರಿಂದ ಮೆದುಳಿನ ಸಾಮರ್ಥ್ಯ ಹೆಚ್ಚಾಗುತ್ತದೆ ಎಂದು ಆರೋಗ್ಯ ತಜ್ಞರು ಸಲಹೆ ನೀಡುತ್ತಾರೆ. ಇದಕ್ಕೆ ಪ್ರಮುಖ ಕಾರಣ ಬಾದಾಮಿ ಬೀಜಗಳಲ್ಲಿ ಕಂಡುಬರುವ ವಿಟಮಿನ್ ಇ ಅಂಶ ಮೆದುಳಿನ ಆರೋಗ್ಯವನ್ನು ಹೆಚ್ಚಿಸುವ ಜೊತೆಗೆ ಸ್ಮರಣ ಹಾಗೂ ಚಿಂತನಾ ಸಾಮರ್ಥ್ಯಗಳನ್ನು ಹೆಚ್ಚಿಸುತ್ತದೆ, ಜೊತೆಗೆ ಮರೆಗುಳಿತನವನ್ನು ಇಲ್ಲವಾಗಿಸುತ್ತದೆ. ನಲವತ್ತೈದು ಡಾರ್ಕ್ ಚಾಕೊಲೇಟ್ನಲ್ಲಿ ಆಂಟಿಆಕ್ಸಿಡೆಂಟ್ ಅಂಶಗಳ ಪ್ರಮಾಣಗಳು ಯಥೇಚ್ಛವಾಗಿ ಕಂಡುಬರುವುದರಿಂದ ಮೆದುಳಿನ ಜೀವಕೋಶಗಳಿಗೆ ಹಾನಿಯಾಗದಂತೆ ಕಾಪಾಡುತ್ತದೆ ಎಂದು ಹೇಳಲಾಗುತ್ತದೆ. ನಲವತ್ತಾರು ಮೆದುಳಿನ ಬುದ್ಧಿಶಕ್ತಿಯನ್ನು ಹಾಗೂ ಕಾರ್ಯಚಟುವಟಿಕೆಯನ್ನು ಹೆಚ್ಚಿಸುವ ಗುಣಲಕ್ಷಣಗಳು ಡಾರ್ಕ್ ಚಾಕೊಲೇಟ್ನಲ್ಲಿ ಕಂಡುಬರುತ್ತದೆ ಎಂದು ಹೇಳಲಾಗುತ್ತದೆ. ಮಕ್ಕಳಾಗದ ದಂಪತಿಗಳು ಡಾರ್ಕ್ ಚಾಕೊಲೇಟ್ ತಿಂದರೆ ಮಕ್ಕಳಾಗುತ್ತದೆಯಂತೆ. ನಲವತ್ತೇಳು ಅತಿಯಾದ ಮೊಬೈಲ್ ವೀಕ್ಷಣೆಯಿಂದ ಕಣ್ಣಿನ ಒತ್ತಡಕ್ಕೆ ಕಾರಣವಾಗಬಹುದು. ನಲವತ್ತೆಂಟು ನಿಮ್ಮ ದಿನನಿತ್ಯದ ಕೆಲಸದ ಚಟುವಟಿಕೆಯಲ್ಲಿ ಆಗಾಗ ವಿರಾಮ ತೆಗೆದುಕೊಳ್ಳಿ. ವಿರಾಮದಲ್ಲಿ ಸ್ವಲ್ಪ ಓಡಾಡಿ.
ನಲವತ್ತೊಂಬತ್ತು ವ್ಯಸನವನ್ನು ಅನಾರೋಗ್ಯಕರ ಜೀವನ ಶೈಲಿ ಎಂದು ಪರಿಗಣಿಸಲಾಗುತ್ತದೆ. ಧೂಮಪಾನ, ಮದ್ಯಪಾನ ಮತ್ತು ಇತರೆ ವಸ್ತುಗಳನ್ನು ಬಳಸುವುದು ಹೃದಯ ಕಾಯಿಲೆ, ಆಸ್ತಮಾ, ಕ್ಯಾನ್ಸರ್, ಮಿದುಳಿನ ಮೇಲೆ ಕೆಟ್ಟ ಪ್ರಭಾವದಂತಹ ವಿವಿಧ ಸಮಸ್ಯೆಗಳಿಗೆ ಕಾರಣವಾಗುತ್ತವೆ. ಒಂದು ಅಧ್ಯಯನದ ಪ್ರಕಾರ ಹದಿನಾಲ್ಕರಿಂದ ಅರವತ್ತೈದು ವಯಸ್ಸಿನ ಇಪ್ಪತ್ತೆರಡರಷ್ಟು ಹೆಣ್ಣು ಮತ್ತು ಅರವತ್ನಾಲ್ಕರಷ್ಟು ಪುರುಷರು ಬೀಡಿ, ಸಿಗರೇಟು, ಗಾಂಜಾದಂತಹ ಧೂಮಪಾನ ಮತ್ತು ಮದ್ಯಪಾನದಂತಹ ವ್ಯಸನಗಳ ಗುಲಾಮರಾಗಿ ಸಾವಿಗೀಡಾಗುತ್ತಿದ್ದಾರೆ. ಐವತ್ತು ಆರೋಗ್ಯಕರ ಕೂದಲಿಗೆ ಆಹಾರದ ಸಲಹೆಗಳು. ಸಮತೋಲಿತ ಆಹಾರವನ್ನು ಸೇವಿಸಿ, ಹೆಚ್ಚು ನೀರು ಕುಡಿಯಿರಿ. ತ್ವರಿತ ತೂಕ ಇಳಿಸುವಿಕೆಗಾಗಿ ಡಯಟ್ ಮಾಡದಿರಿ. ಸಕ್ಕರೆ ಹಾಗೂ ಅನಾರೋಗ್ಯಕರ ಕೊಬ್ಬುಗಳು ಮತ್ತು ಸಂಸ್ಕರಿಸಿದ ಆಹಾರ ಪದಾರ್ಥಗಳನ್ನು ತಿನ್ನಬೇಡಿ.